ಅಕ್ಕ ನೋಡು ಏನ್ ಮಾಡತ್ತಿ?
ಪೌಡರ್ ಹಚ್ಕೊಂಡಾಕತ್ತಾಳ.
ಸಿಂಧಿ ನೀನು?
ನಾನ ಐಸ್ ಕ್ರೀಮ್ ತಿನ್ನಾಕತ್ತೀನಿ.
ಚೋಟಿ ಗ್ಯಾಸ್ ಆಕಾರ ನೋಡಿ ಹೆಂಗ್ ಮಾಡಿಟ್ಟಾರ.
ಅಲ್ಲಮ್ಮ.
ಈ ಸದ್ಯ ಏನ್ ಮಾಡ್ತಿ ಅಕ್ಕ?
ಅಲ್ಲಮ್ಮ.
ನಿಮ್ಮ ಮಮ್ಮಿ
I love you, I love you. Vijay.
Chotu ಜಕ ಮಾಡಕ್ ಬಟ್ಟೆ ತಗೊಂಡಿ ನೋಡ್ರಿ.
Hi friends, welcome back to my channel. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ.
ನಾವು ಕೂಡ ಆರಾಮದೀವಿ ನೋಡ್ರಿ. ಚುಟ್ಟಿ ಅಕ್ಕ ಈ ಬತ್ತಿ ಪಟ್ಟ ಹಚ್ಕೊಳತ್ತಾಳ.
ಇವತ್ತಿ
ಬುಷಾ ಬುಷಾ. ಮತ್ತೆ ನಾವು ಸಿಗ್ತೀವಿ, ಬಾಯ್ ಬಾಯ್.
ರತ್ನ ಆಂಟಿ ಏನು ಮಾಡತ್ತಿ?
ನುಗ್ಗಿಕಾಯಿ ಬ್ಯಾಳಿಗೆ ಇಟ್ಟಾಳ್ರಿ. ನುಗ್ಗಿಕಾಯಿ ಕುದಿ ಸ್ಟಾರ್ಟ್ ಆಗ್ತದ್ರಾಗ ನುಗ್ಗಿಕಾಯಿ ಸಾರು ಮಾಡಾಕ ನುಗ್ಗಿಕಾಯಿ ಒಳಗ
ಆಯ್ ಉಗಳ ನಿನ್ ಕೈಯಾಗ ವಿಭೂತಿ ಇತ್ತಿನ ಎಲ್ಲಿ?
ನೀನು ಮಾಡ್ತೀಯಾ, ಆಂಟಿ ಮಾಡ್ತೀಯಾ ಸಾರು?
ಏನು ಸಾರ ಅಂಟಿನೇ ಮಾಡ್ತಾಳ, ನಾ ಆದ್ರ ಹೆಲ್ಪ್ ಆಗಕತ್ತೀನಿ.
ಮಮ್ಮಿ ಘಮ ಘಮ ವಾಸ कुठून आला?
वांग्याच्या भाजी करत
हे नाही, हे इथून आलं.
ಹೆಪ್ಪಾಗ್ತದ ದಾಳೆ. ಓವರ್ ಆಕ್ಟಿಂಗ್ ಕರ್ನೋಕು. ಘಮ ಘಮ ವಾಸನೆ ಬರತ್ತದ ಕುಕ್ಕರ್ನ್ಯಾಗ. ಅಲ್ಲಿ ಬರೀ ಬ್ಯಾಳೆ ಅಟ್ಟೆ ಕುದಿಸಿನ್ರಿ. ಒಮ್ಮೊಮ್ಮೆ ಇಂಪ್ರೆಸ್ ಮಾಡ್ತಾಳ ಹುಡುಗಿ. ಆಕ್ಚುಲಿ ಈಗ ಎಣ್ಗಾಯಿ ಬದ್ನಿಕಾಯಿ ಮಾಡಾಕ ಎಲ್ಲ ಒಗ್ಗರಣೆ ಹಾಕಿ ಈಗ ನೀರ್ ಹಾಕಿನ್ರಿ ಕುದಿಯಾಕ. ಅದು ಅವ್ವ ತಂದಿರುವಂತ ಮಸಾಲೆ ಖಾರದಿಂದ ಫಸ್ಟ್ ಟೈಮ್ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ. ಮಸ್ತ್ ಅಂದ್ರ ಮಸ್ತ್ ಸ್ಮೆಲ್ ಬರಾಕತ್ತೈತಿ ಘಮ ಘಮ ಅಂತೇಳಿ.
ನಡಿ
ಇಷ್ಟ ಹಾಕಿದ್ರೆ ಸಾಕು ನೋಡ್ರಿ, ಅಷ್ಟು ಬೆಂಕಿ ಐತಿ ಖಾರ, ಅಷ್ಟು ಕಲರ್ ಬರ್ತೈತಿ. ಈಗ ಸ್ವಲ್ಪ ಶೇಂಗಾ ಪುಡಿ ಖಾಲಿ ಆಗೈತ್ರಿ, ಅದು ಶೇಂಗಾದ ಪುಡಿನ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಲೈಟ್ ಹೋಗೈತಿ.
ನಡಿಯೋ.
ಇದ್ದಿಲ್ಲ ಆಗೈತನ ಶೇಂಗಾ ಪುಡಿ ಆಯ್ತು.
ಏನ್ ಹಾ ಆಯ್ತು, ಸಾ ಸಾರದು ಮಾಡಿದ್ನೆಲ್ಲ ಮೊನ್ನೆ, ಇಷ್ಟೇ ಐತ್ರಿ, ಭಾಳ ಇಲ್ಲ.
ಅದು ಎಲ್ಲೇ ನೋಡಿದ್ದೆ ನಾ.
ಹಾಗಾಗಿ ಶೇಂಗಾ ಅಂತೂ ಹುರ್ದ ಇಟ್ಟಿರ್ತೀನಿ, ಚಿಂತಿನೇ ಇಲ್ಲ. ಯಾವಾಗ ಬೇಕು ಅವಾಗ ಪಟ್ಟಂತ ಖಾರ ಇದು ಚಟ್ನಿ ಗಿಟ್ನಿ ಉಂಡಿ ಗಿಂಡಿ ಏನಿದ್ರು ಚಿಂತಿಲ್ಲ, ಹಂಗ ಪಟ್ಟತ್ ಮಾಡಕ್ ಆಗ್ತೈತಿ. ಮನ್ ತಂದು ದಿನ ಒಂದ್ ಕಿಲೋ ಶೇಂಗಾ ಅದಾವ್ರಿ, ಹುರ್ದಿಲ್ಲ. ನಾಳೆ ನಾಡ್ದ ಹುರ್ಕೊಂತೀನಿ ಅವನ್ನ. ಹುರ್ಗಡ್ಲಿ ನೋಡ್ರಿ, ಇದು ಪುಟಾಣಿ ಹಿಟ್ಟ ನಿನ್ನೆ ಸುಸ್ಲಿಕ್ ಅಂತೇಳಿ ಮಿಕ್ಸಿ ಮಾಡಿದ, ಅದಷ್ಟು ಉಳ್ದೈತಿ. ಅದೊಂದಿಟ್ಟು ಎದ್ರಾಗಾರ ತೆಗಿತೀನಿ.
ಇವು ಯಾವಾಗ ತಂದಿದ್ ನುಗ್ಗಿಕಾಯಿ ಇವು ಆಗ್ಯಾವಲ್ಲ ಅಲ್ಲಿಗೆ.
ಅವು ಬಂದು ಇದು ಮಾಡಿ ಮೊನ್ನೆ ತಂದಿದ್ದು ಫ್ರಿಜ್ಜಾಗ ಇಟ್ಟಿನಿ.
ಈಗ
ಹ್ಞೂ ತೆಗಿ ಅವನ್ನ, ಬೇರೆ ಚಲೋ ಇದ್ದಿದ್ದ ಮಾಡಿ ನೀನು. ಫ್ರಿಜ್ನಾಗ ಇಟ್ಟರು ಒಮ್ಮೊಮ್ಮೆ ಕಾಯಿಪಲ್ಲೆ ಖರಾಬ್ ಆಗ್ತದ ನೋಡಿ.
ಭಾಳ ದಿನ ಆದ್ರ ತಡೆದವು, ಲಿಮಿಟ್ ಇರ್ತಾವ.
ಹ್ಞೂ
ತಿನ್ಲಿಕ್ಕೆ ನಾಳೆಗೆ ತಿನ್ನಂತ ಹೇಳ್ತದ. ನಾವು ನಾಳೆಗೆ
ಅದಕ್ಕೆ ಅದಕ್ಕೆ ತಂಗ್ಳು ಪೆಟ್ಟಿಗೆ ಅಂದಾರ ಫ್ರಿಜ್ಜಿಗೆ.
ಇವತ್ತ ತಿನ್ಲಿಕ್ಕೆ ನಾಳೆ ತಿನ್ನ.
ಮೊದ್ಲೆಲ್ಲ ರೀ ಅವು ಆ ಸಂತಿ ಮಾಡ್ಕೊಂಬಂದಂದ್ರ ಸಣ್ಣವ್ರಿದ್ದ ಫ್ರಿಜ್ ಅದು ಏನೇ ಇರ್ತಿದ್ದಿಲ್ಲ. ತಮ್ಲರ್ಬಿ ಕಾಟನ್ ತಮ್ಲರ್ಬಿಯಾಗ ಎಲ್ಲಾನು ಸುತ್ತಿಟ್ಟು ಬಿಡಾಕಿ, ಎಲ್ಲಾನು ಕೂಡ್ಸಿ ತೊಳೆದು ಮೆತ್ತಗ ಅರ್ಬಿ ಮಾಡಿ ಟಮಾಟಿ ಮತ್ತು ಇವು ಸೌತಿಕಾಯಿ ಬದ್ನಿಕಾಯಿ ಚೌಳಿಕಾಯಿ ಏನು ತೊಳೆದು ಕ್ಯಾರಿ ಬ್ಯಾಗ್ ಹಾಕ್ತಿ ಎಲ್ಲ ತಂಪದಂಗೆ ಇಡಕ್ಕಿ. ನಾಲ್ಕೈದು ದಿನ ಆದ್ರೆ ಏನು ಹಾಕಿದಿಲ್ಲ. ಈ ಫ್ರಿಜ್ನಾಗ ಇಟ್ರು ಈಗ ಇದು ಇಲ್ಲದಂಗೆ ಆಗೈತೆ ನೋಡ್ರಿ. ಶೇಂಗಾ ಇಲ್ಲೇ ಅದಾವು. ಎಲ್ಲಾರ್ದು ಹುಡುಗರ್ದೆಲ್ಲ ಮೈ ಆಗೈತಿ. ರತ್ನ ಸೃಷ್ಟಿ ಜಳಕ ಮಾಡ್ಯಾರ. ಈಗ ಅವ್ವ ನಾನು ಉಳ್ದೀವಿ. ಇದಿಷ್ಟು ಒಗ್ಗರಣೆ ಹಾಕಿ ಒಂದ್ ಅರ್ಧ ಅಡ್ಗೆ ಮಾಡಿ ಹೋದ್ರ ಚಪಾತಿ ಯಾರ ಮತ್ತೆ ಮೈ ತಕೊಂಡ್ ಪಟ್ ಪಟ್ ಮಾಡೋಕ್ ಬರ್ತೈತ್ರಿ. ಇವತ್ತು ನಾಷ್ಟ ಗಿಷ್ಟ ಏನೂ ಮಾಡಕ್ ಹೋಗ್ಲಿಲ್ಲ, ಡೈರೆಕ್ಟಾಗಿನೇ ಅಡ್ಗೆ ಮಾಡಿದ್ರೆ ಆಯ್ತು ಅಂತೇಳಿ. ಯಾಕಂದ್ರೆ ಉಪ್ಪಿಟ್ಟು ಸೂಸ್ಲ ಅವಲಕ್ಕಿ ಬಂದಾಗಿಂದ ಅದೇ ಆಗೈತಿ. ನಾಳೆಗೆ ಪಟ್ ಮಾಡಿದ್ರೆ ಆಯ್ತು ಸ್ವಲ್ಪ ಚೇಂಜ್ ಅಂತೇಳಿ. ಅದು ಬ ನಾ ಬಂದ್ ನಾಲ್ಕೈದು ದಿನ ಆದಂಗೆ ಅನ್ಸೈತಿ, ಆದ್ರೆ ಈ ಟೈಮ್ ಹೆಂಗೆ ಹೋಗೈತೆ ಗೊತ್ತಾಗಿಲ್ಲ ನೋಡ್ರಿ. ಎಲ್ಲರೂ ಬಿಸಿ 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 ನೀವಾಂತಂತ ಇವತ್ತೊಂದು ಸ್ವಲ್ಪ ಅನ್ಸಕತ್ತೈತಿ ನೋಡ್ರಿ. ಮೈ ತಕೊಂಡ್ರೇನ್ರಿ? ಚಾಕಿಡ್ಲೇನಂದೆ.
ನಿಮ್ಮ ಮಾವ ಊಟ ಉಂಡು ಹೋಗಲ್ಲೇನ?
ಅಯ್ಯೋ ನಾಷ್ಟಾನು ಮಾಡಲ್ಲ ಊಟನೂ ಮಾಡಲ್ಲ ಅವ್ರು ಈಗ ಮುಂಜಾನೆ. ಆಯ್ತು ನೋಡ್ರಿ, ಸದ್ಯಕ್ಕೆ ಇದು ಅಂತ್ರನ ರೆಡಿ ಆಯ್ತು. ಏನ್ ಜಟ್ ಪಟ್ ಒಂದ್ ನಿಮಿಷನೇ ಹಿಡಿಲಿಲ್ಲ ನೋಡ್ರಿ. ಶೇಂಗಾ ಹುರ್ದ್ರ ಮಿಕ್ಸಿ ಹಾಕಾಕ ಸ್ವಲ್ಪ ಎಲ್ಲ ಗಜ್ಜಿ ಬಿಜಿ ಗಜ್ಜಿ ಬಿಜಿ ಐತ್ರಿ ನಮ್ಮ ಮನೆ, ಏನು ಅನ್ಕೊಳಕ್ ಹೋಗ್ಬೇಡ್ರಿ.
ಮಂದಿ ಭಾಳ ಆಗನ ಅಂದ ಮತ್ತೆ.
ಹಾ ಇನ್ನ ಸ್ವಲ್ಪ ಕುದಿಬೇಕ್ರಿ ಇದು. ಫುಲ್ ಕುದ್ದು ಇಳ್ಸೋ ಟೈಮಿಗೆ ಶೇಂಗಾ ಪುಡಿ ಹಾಕ್ಬೇಕ್ರಿ. ಅಂದ್ರ ಅದು ರಂಜಕ ಬಂದಂಗ ಬಂದು ಗ್ರೇವಿ ಗ್ರೇವಿ ಚಂದ ಆಗ್ತೈತಿ. ಡಬ್ಬೆ ಹಾಕೊಂಡ್ಬಿಡ್ತೀನಿ ಈಗ. ತಂಗಿ ನುಗ್ಗಿಕಾಯಿ ಸುಲಿಯಕತ್ತಾಳ್ರಿ, ಅವಷ್ಟು ಕುದಿಯಕ್ಕೆ ಇಡ್ತೀನಿ.
ಚಾ ತಿಳ್ಕೊಬಿಡ್ತೀನಿ.
ನಮ್ಮ ಮನೆಯವ್ರಿಗೆ ಚಾ ಮಾಡ್ತೀನಿ ಮೊದಲ. ಅದಾಯ್ತು, ಇನ್ನೊಂದು ಸಿಟ್ಟಿ ಆದ್ರೆ ಬ್ಯಾಳ್ ಕುದಿತೈತಿ. ಗದ್ಲ ಚಂದ ಅನ್ಸುತ್ತಲ್ರಿ ನಿಮಗಂತೂ ಭಾಳ ಖುಷಿಯಾಗಿರ್ಬೇಕಂತ ಅನ್ಕೋತೀನಿ ಎಲ್ಲಾರು ನೋಡಿ. ಎಲ್ಲ ಸರಿ ಈಗ ಯೂಟ್ಯೂಬ್ ಚಾನಲ್ ಮಾಡ್ದಾಗಿಂದ ಇಲ್ಲಿವರೆಗೂ ಈಗ ಆಲ್ರೆಡಿ ಮೂರು ವರ್ಷ ಮುಗೀತ್ರಿ, ನಾಲ್ಕನೇ ವರ್ಷ ರನ್ನಿಂಗ್ ನಮ್ಮ ಯೂಟ್ಯೂಬ್ ಚಾನಲ್ ಮಾಡಿ. ಇಷ್ಟು ವರ್ಷ ಬರೀ ನಾನಾ ಊರ್ ಕಡೆ ಹೋಗಿದ್ಲಾಗ ನೀವು ನೋಡ್ತಿದ್ರಿ. ಈಗ ಎಲ್ಲರೂ ಈ ಕಡೆಗೆ ಬಂದಾಗಿಂದ ಇದೇ ಫಸ್ಟ್ ಟೈಮ್ ಅಂತ ಅನ್ಕೋತೀನಿ. ನಾಲ್ಕು ಮೂರು ವರ್ಷನೊಳಗ, ಮೂರಲ್ಲಿ ಬಿಡ್ರಿ ಐದು ವರ್ಷ ಆಯ್ತು ಈಗ ಅವ್ರು ಪಿಲ್ಯನ್ ಜಡಿ ತೆಗಕ್ ಬಂದವ್ರು ಹೊಸರು. ಅದಾದ್ಮೇಲೆ ಮತ್ತೆ ನಾನ ಹೋಗಿನಿ ಬಂದಿನಿ ಏನ್ರ ಕಾರಣ ಕರ್ತ ಸುಟ್ಟಿ ಇದ್ದಾಗ ಅದೆಲ್ಲರೂ ಎಲ್ಲರೂ ನಮ್ಮೂರಾಗ ಕೂಡ್ತಿದ್ವಿ.
ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನೀವೆಲ್ಲರೂ ಎಲ್ಲೆಲ್ಲಿ ಹೋಗಿದ್ರಿ ಸೂಟಿಗೆ, ಯಾವ ಥರ ಎಂಜಾಯ್ ಮಾಡಿದ್ರಿ ನಮ್ಗಂತೂ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗುತ್ತಾ. ಸ್ವಲ್ಪ ಇದ್ರ ಮ್ಯಾಗ ಮುಚ್ಚಿ ಬಿಡ್ತೀನಿ ರೀ, ಅಂದ್ರೆ ಲಘು ಕುದಿತಾವು. ನಾವು ಮತ್ತೆ ಸಿಗ್ತೀವಿ. ನಮ್ಮ ಹುಡುಗಿ ಕ್ಯಾಮ್ರಾ ಆನ್ ಮಾಡ್ತೀನಿ ಸ್ಟಾರ್ಟ್ ಅಂತ ಹೇಳ್ರಿ ಫ್ರೆಂಡ್ಸ್. ನಾವು ರೆಡಿಯಾಗಿ ನಿಂದಿರ್ಬೇಕಾಗ್ತೈತಿ. ಈ ಕಡೆ ಒಲಿ ಮ್ಯಾಗ ಸಾರು ಕುದೈತಿ ನೋಡ್ರಿ ಮಸ್ತಾಗಿ. ಅವ್ವ ತಂದಿದ್ ನೋಡ್ರಿ ಈ ದಂಡಿಗೆ ಈ ಗುಂಡಿಗೆ ಏಕ್ ನಂಬರ್ ಆಗೈತಿ ನೋಡ್ರಿ. ಇಂಥ ಗುಂಡಿಗ್ಯಾಗ ಸಾರು ಮಾಡಿದ್ರೆ ಒಂಥರ ರುಚಿ ಹೆಚ್ಚು ಅಂದಂಗ ಅಂತ ಅನಸ್ತೈತಿ. ಇವು ಅಗುಲನ್ ಬೊಗಣ್ಯಾಗದೆಲ್ಲ ಮತ್ತೊಮ್ಮೊಮ್ಮೆ ಆಪ್ಷನ್ ಇಲ್ಲಾರ್ದಕ್ಕೆ ಇಲಾಜ್ ಇಲ್ಲಾರ್ದಕ್ಕೆ ಮಾಡ್ತಿರ್ತೀವಿ. ಸೊ ಈ ಥರ ತಂದಿದ್ದು ಎಲ್ಲದಕ್ಕಿಂತ ಹೆಚ್ಚಿನ ಖುಷಿ ಅಂದ್ರೆ ಇದು. ಮತ್ತು ಗೋಧಿ ಹಿಟ್ಟು ಜೋಳದ ಹಿಟ್ಟು ಸಾಣ್ಸೋವಂಥ ಚಾಣಿ ನನಗೆ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಇತ್ತು. ನನ್ ಈಗ ಇರೋದ್ರೊಳಗನೆ ಯೂಸ್ ಮಾಡತ್ತಿದ್ದೆ, ತರ್ಬೇಕನ್ನೋದಿತ್ತು, ಬಟ್ ಈಗ ಭಾಳ ಖುಷಿ ಐತೆ ನೋಡ್ರಿ. ಸಾರಂಕರ ಐತ್ರಿ, ಪಲ್ಯ ಮಾಡೀನಿ, ಎಣ್ಗೆ ಪಲ್ಯ ಮತ್ತು ಅನ್ನ ಮಾಡೀನಿ, ನುಗ್ಗಿಕಾಯಿ ಸಾರು ಅದು. ಮತ್ತು ತಂಗಿ ಸದ್ಯಕ್ಕೆ ಚಪಾತಿ ಫಾಸ್ಟ್ ಮಾಡ್ತಾಳ್ರಿ, ಚಪಾತಿ ಮತ್ತು ರೊಟ್ಟಿ ಫಾಸ್ಟ್ ಮಾಡ್ತಾಳೆ ತಂಗಿ. ಆಕೀಗ ನಿಂತು ಸ್ವಲ್ಪ ರೂಢಿ ಕಮ್ಮಿ ಮಾಡ್ತಾರ, ಜಾಸ್ತಿ ಇಲ್ಲ. ಒಲಿ ಮ್ಯಾಗ ಜಾಸ್ತಿ ಇತ್ತಂದ್ರೆ ಒಲಿ ಮ್ಯಾಗ ಮಾಡ್ತಾರ ರೊಟ್ಟಿ ಪಟ್ಟಿ.
ಪದರ ಉಚಿತ್ ನೋಡಿಲ್ಲಿ.
ಪದ ರುಚಿ ಚಪಾತಿ ಮಾಡತ್ತಾಳ ನೋಡ್ರಿ ತಂಗಿ. ನನಗೆ ಈ ಥರ ಮಾಡ್ತೀನಿ ಬಟ್ ಮಾಡಂಗಿಲ್ಲ ನಾನು.
ಚುಚ್ಚುಗ ಕೊಡು ಸೃಷ್ಟಿ.
ಚುಚ್ಚುಗಾರ ಕೊಡ್ತೀನಿ ಇಲ್ಲ ತರ್ತೀನಿ ಬರ.
ಅಲ್ಲಿಂದ ಐತಿ. ಇಲ್ಲ ಐತಿ ನೋಡ ಆಂಟಿ.
ಹ್ಞೂ ತಗೋರವ ಇಲ್ಲಿ ಸೈಡಿಗೆ ಇಡ್ತೀನಿ ನೋಡು, ಮತ್ತೆ ಸುಡುತ್ತೇನ.
ಈಗ ಚಪಾತಿ ಎಷ್ಟು ದೊಡ್ಡದಾಗೈತೆ, ರೊಟ್ಟಿನೂ ಅಷ್ಟೇ ದೊಡ್ಡದಾಗತ್ತೆ.
ದೊಡ್ಡದಾತಾವ ದಂಡಿನ್ಯಾಗ ರೊಟ್ಟಿ ಚಪಾತಿ ಮಾಡ್ಬಾರ್ದು ನಮ್ಮ ತಂಗಿಗೆ ಹಚ್ಬೇಕ್ರಿ. ಉಳ್ದಿದ್ದೆಲ್ಲ ಮಾಡ್ಕೊಳಕ್ ನಾವು ಮಾಡ್ಕೋತೀವಿ. ನಾಳೆ ಕಾರ್ನ ಕರ್ತ ಫಂಕ್ಷನ್ ಹೋದಾಗ ಒಟ್ಟು ರೊಟ್ಟಿ ಚಪಾತಿಗೆ ಹಚ್ಬಿಟ್ರೆ ಒಟ್ಟ ಉಳ್ದಿದ್ದೇನು ಚಿಂತಿಲ್ಲ ನೋಡ್ರಿ ಫ್ರೆಂಡ್ಸ್. ಅದೇ ಮೇನ್ ಅಲ್ರಿ. ಉಳ್ದಿದ್ದೆಲ್ಲ ಮತ್ತೆ ಇವು ಮ್ಯಾಗಿನ ಕೆಲಸನ ಆರಾಮಾಸೆ ಮಾಡ್ಕೋಬಹುದು. ಈಗ ನಾವು ಒಟ್ಟು ಮಾಡಿದ ಅಟ್ಟೆ ಆಗುತ್ತಾ, ಈಗ ಚಪಾತಿ ಮಾಡಿದ್ದು ಅಷ್ಟೇ ಆಗುತ್ತಾ. ಮಸ್ತ್. ಮಮ್ಮಿ ಎಲ್ಲದಿ? ಇಲ್ಲಿ ಬಾ. ಬಂದ್ ಮಾಡೀನಿ ಸಾರ, ಏನ್ರ ಅದ್ರ ಮ್ಯಾಗ ಮುಚ್ಚಿಸ್ತೀನಿ. ಹ್ಞೂ ಓಕೆ. ನಮ್ಮ ಮಮ್ಮಿಗೆ ಸಾರು ಟೇಸ್ಟ್ ತೋರ್ಸನ್ ಬರ್ರಿ ಸದ್ಯಕ್ಕೆ. ಈಗ ಅಮ್ಮಿ
ಅಲ್ಲ, ನಿನ್ನ ಗಂಡ ಇವತ್ತು ಕೈ ತೊಳ್ಕೊಂತೀನಿ ಅಲ್ಲ, ಇಷ್ಟು ಮಾಡಿ ರೊಕ್ಕ ಇಟ್ಟಾನಲ್ಲ, ನಮ್ಮದೇ ದೊಡ್ಡ ಖುಷಿ ಆಯ್ತದ.
ಕೈ ತಕೋತ್ಯಾ? ಹ್ಞೂ
ಅದ್ರದ್ದ ಒಂದು ಇಲ್ಲೋಡವ್ರು ನುಗ್ಗು ನೋಡ್ತಾರ ನೋಡಿ ಇಳುವೆ ನೀನು.
ಏನು ಮಾಡ್ತಾರ ಗೊತ್ತಿಲ್ಲ. ಸಾರ ಬಂದಿಲ್ಲ ಇದಕ್ಕೆ.
ಅಲ್ಲ, ಬರೇ ನೀನು ಒಂದು ನಾಲ್ಕ ದುಡ್ಡರ ತೋರಿಸ್ಬೇಕಾಗಿತ್ತು ಮೊದ್ಲಿಂದ ಹಿಂಗಿಂಗ್ರಿ ಇವು ಅಂತೇಳಿ ಎಷ್ಟೋ ಮಂದಿ ನೋಡ್ತಿದ್ರು.
ಹ್ಞೂ
ಖಾರ ಹಾಕ್ಲ ಇನ್ನೊಂದ್ ಸ್ವಲ್ಪ?
ಮಸ್ತ್ ಐತಿಲ್ಲ ಏನ್ಗ ಹಾಕು ಒಂದು ಹತ್ತಗೆ ಹಾಕು.
ಅಂಜ್ ಅಂಜ್ ಹಾಕಾಕತ್ತೀನಿ, ಎಲ್ಲಿ ಭಾಳ ಆಗತ್ತಂತೇಳಿ ಇನ್ನೊಂದಿಟ್ಟು ಹಾಕ್ಲ.
ಅಯ್ಯೋ ನಿನ್ನ ಮೈಯಾಗ ನೀರು ಇರಕತ್ತಾರ ಉಣ್ಣೋದಕ್ಕೆ ಬಂದಾಗ.
ಇಲ್ಲೆಲ್ಲ ಜಳ ಭಾಳ ಆಗತ್ತಲ್ರಿ, ಇಲ್ಲೆಲ್ಲ ಹತ್ತೇನ್ ಜಾಗ ಅದಕ್ಕಂತೇಳಿ ಸ್ವಲ್ಪ ಸರಿ ಅಮ್ಮಿ ಮಸಾಲೆ ಡಬ್ಬಿ ತಗೋತೀನಿ. ಇಷ್ಟ ಹತ್ತೇನ್ ಜಾಗದಾಗ ನಾವು
ಇಬ್ಬರು ನಿಂತಾರ.
ಇಬ್ಬರು ನಿಂತೀವ್ರಿ. ಆಕಿನಂತಾರ ಮೂರ್ ಮಂದಿ ನಿಂತ್ರಿ ಏನ್ ಅನ್ಸಲ್ರ, ನಮ್ಮಂತಾರ ಒಬ್ರಿಗೆ ರಗಡಾಗತ್ತಿದ್ ಜಾಗ, ಹೌದಿಲ್ಲ? ಖಾರ ರೀ ಭಾಳ ಖಡಕ್ ಐತಿದು, ಮಸಾಲೆ ಖಾರ ಅವ ಮಾಡ್ಕೊಂಡ್ ಬಂದಿದ್ದು. ಖಾರನು ಹಂಗ ಐತಿ, ಕಲರುನು ಹಂಗ ಐತಿ. ಅದಕ್ಕ ನೋಡ್ರಿ ಇಷ್ಟಿಷ್ಟೇ ಹಾಕಾಕತ್ತೀನಿ. ಹುಡುಗರದ ಅದಾವಲ್ಲ, ಮತ್ತೆ ಎಷ್ಟಕ್ಕೊಂದ ಖಾರ ಆತಂದ್ರ ಮತ್ತೆ ಏನ್ ಮಾಡ್ಬೇಕಂತೇಳಿ ಅವ್ವ ಇಲ್ಲಿ ಹಾಕತ್ತಂದ್ರೆ ಅದಕ್ಕ ಹಾಕಿದ್ ಬೇಷಲ್ರಿ. ನಾವು ಅಷ್ಟೇ ಇದ್ರ ಅಷ್ಟಷ್ಟೇ ಮಾಡ್ಕೊಂಡಿರ್ತೀವಿ. ಇದು ಸ್ವಲ್ಪ ಎಲ್ಲಾರು ಇದ್ದಾಗ ಎಲ್ಲರ್ಗಿ ಸೆಟ್ ಆಗಂಗ ಅಡ್ಗೆ ಮಾಡ್ಬೇಕು ನೋಡ್ರಿ. ಪದ್ರಿ ಬಿಚ್ಚಬೇಡ, ಹಂಗ ಮಾಡ್ಬಿಡ್ರದ್ನ.
ಹ್ಞೂ ಹಂಗ ಮಾಡಲೆ.
ಬಿ ಹಂಗ ಮಾಡು, ಉಣ್ಣತ್ನಾಗ ಬಿಚ್ಚಕ್ ಬರುತ್ತೆ ಹೌದಿಲ್ಲ? ಹಾ ಮಸ್ತ್ ಆಗೈತ್ರಿ. ಒಂದ ಆಳ ಬೆಲ್ಲ ಒಗಿತೀನಿ ಆಮ್ಯಾಗ. ಹುಣ್ಸಿ ಹುಳಿ ಹಾಕಿ ಮಾಡೀನಿ. ನಮ್ಮ ತಂಗಿ ಮಾಡಿರಂತ ಚಪಾತಿ ನೋಡ್ರಿ. ಪದ್ರಿ ಬಿಚ್ಚಾಳ ಎಷ್ಟು ತೆಳಗಂದ್ರೆ ಅಷ್ಟು ತೆಳಗಾತ ನೋಡ್ರಿ ಇವು ಚಪಾತಿ ನೋಡ್ರಿ. ಉದ್ರ ಬ್ಯಾಳೆ ಮಾಡಂದ್ರ ಪದ್ರ ಚಪಾತಿ ಮಾಡ್ತಾಳ.
ಹ್ಮ್.
ಮತ್ತೇನಾಯ್ತ್ಲೇ ಒಂದ್ ಹಾಡು ಏನಾಯ್ತ್ರಿ ಅದಗನ ಚಂದ ಐತಿ. ಏ ಮಾವ ಹೆಂಗ ಮಾಡಲ್ಲೇ ನಿನ್ನ ಮಗ ಜೊತಿ ಹೆಂಗ ಬಾಳೆ ಮಾಡಲ್ಲೇ, ನನ್ನ ಕಾಮಿಡಿ ಐತ್ರಿ ಅದು. ಅದು ನೆನಪು ಬರ್ಕತೈತಿ. ಒಂದ್ ಕಣ್ಣಿ ಬೆಲ್ಲ ಹಾಕ್ತೀನಿ, ಬೆಲ್ಲ ಮೂಲೆಯಾಗ ಐತಿ. ತಂಗಿ ಕೈ ಎಣ್ಣೆ ಬೇಡ, ಎಣ್ಣೆನಾಗೈತಿ.
ಕೊಡ್ಲೇನ?
ಮತ್ತೆ ದುಬುಕ್ ಅಂತ ಬಿದ್ರೆ ಏನ್ ಮಾಡ್ತೀವಿ ಜಾರಿ. ಆಮೇಲೆ ಹಾಕ್ತೀನಿ ರೀ. ಹಿಂಗ ಎಣ್ಣೆಗೆ ಪಲ್ಯ ಮಾಡಿ ನೋಡ್ರಿ, ಎಲ್ಲ ಆಗೈತಿ ಪಲ್ಯ ಮಸ್ತ್. ಸ್ವಲ್ಪ ಇದು ಆರಿತ್ತಂದ್ರ ಗ್ರೇವಿ ಗ್ರೇವಿ ಚೆನ್ನಾಗ್ ಆಗ್ತೈತಿ ನೋಡ್ರಿ. ಅಗಳಕಿನ ಈಗ ಮಸ್ತ್ ಆಗೈತಿ ಇದು ಗ್ರೇವಿ ಎಣ್ಣೆಗೆ. ಇದು ಅವರ್ ಊರ್ಲಿಂತ ತಗೊಂಬಂದಿದ್ರು ನೋಡ್ರಿ ಬದ್ನಿಕಾಯಿ, ಅವು ನೋಡ್ರಿ ಇವು ಎಣ್ಣೆಗೆ ಬದ್ನಿಕಾಯಿ ನೋಡ್ರಿ ಹೆಂಗಾಗೈತಿ ಗ್ರೇವಿ ಇದೆಲ್ಲ ಸಖತ್ತಾಗೈತಿ. ಅವ್ವ ತಂದಿರೋಂಥ ಮಸಾಲೆ ಖಾರದ ಎಣ್ಣೆಗೆ ಬದ್ನಿಕಾಯಿ ಪಲ್ಯ ನೋಡ್ರಿ. ಇದು ತುಂಬು ಇದು ಮಾಡಿಲ್ರಿ, ಬದ್ನಿಕಾಯಿ ರುಚಿ ತುಂಬನ್ಯಾಗ ಅಂತ, ಹಂಗಾಗಿ ತುಂಬದೆಲ್ಲ ತೆಗ್ದಿಲ್ಲ, ತುಂಬ ಹಂಗ ಐತ್ರಿ. ಅನ್ನ ನೋಡ್ರಿ ಬಿಸಿ ಅನ್ನ ಆಗೈತಿ, ಸಾರು ಆಯ್ತು. ಟೈಮ್ ಎಷ್ಟಾಗೈತಿ ನೋಡ್ಕೊಂಬ ಹೋಗುವ. ಹತ್ತುವರಿ ಹತ್ತುವರಿಗ ನಮ್ಮ ಮನ್ಯಾಗ ಅಡ್ಗೆ ನೋಡ್ರಿ. ಒಂದು ಸರಿಗೂ ಈ ತರ ನಾವು ಅಡ್ಗೆ ಮಾಡಿದ್ದು ಗೊತ್ತೇ ಇಲ್ಲ ನನಗಂತೂ. ನಾಷ್ಟ ಮಾಡ್ತೀವಿ ನಾವು, ಆದ್ರ ಅಡ್ಗೆ ಮಾಡಿದ್ದು ಅಂದ್ರೆ ಇದೇ ಫಸ್ಟ್ ಟೈಮ್ ಅಂತ ಅನ್ಕೊಂತೀನಿ. ಅಡ್ಗೆ ಮಾಡಿದ್ರು ಹನ್ನೊಂದುವರಿ ಹನ್ನೊಂದು ಗಂಟೆ ಒಳಗ ಅಂತ ಅನಿಸ್ತೈತೆ.
ಹತ್ತುವರೆ ಅಂದ್ರೆ ಭಾಳ ಏನಾಗಿಲ್ರಿ ಟೈಮ, ಮತ್ತು ಅವ್ರಿಗೆ ಅಡ್ಜಸ್ಟ್ ಆಗಂಗ ಸ್ವಲ್ಪ ಲೇಟ್ ಆತನ ಅಂತ ಅನ್ಕೋತೀನಿ ತಂಗಿಯರ್ದವ್ರೆಲ್ಲ.
ಯವ್ವ ಈಗ ಹತ್ತುವರೆ ಅಂದ್ರೆ ಅವಾಗಿನ ಟೈಮು ಹನ್ನೆರಡು ಗಂಟೆ ಆದಂಗೆ ಆಗಿರ್ತೈತಿ.
ಹಾ
ಈಗ ಹಗಲಿ ಬಾಳು, ರಾತ್ರಿ ಕಮ್ಮಿ. ಮುಂಜಾನೆ ನೋಡಿ ಇಲ್ಲ ಇಷ್ಟೊತ್ತು ಏರಿರ್ತೈತಿ, ಇನ್ನು ಅವಾಗ ಆರು ಏಳು ಆಗಿರ್ತೈತಿ.
ಹಾ
ಸಂಜೆ ಮಳೆ ಇಷ್ಟೊತ್ತು ಇರ್ತೈತಿ, ಆಗಳ ಐದು ಆರು ನಾಲ್ಕು ಆಗಿರ್ತೈತಿ. ಇದು ಹ್ಮ್
ಆಗಲಿ ಬಾಳ ಈ ಸದ್ದಿ ಮುಂಜಾನೆ ಬ್ಯಾಳ. ಇನ್ನ ಏಳು ಗಂಟೆ ಆದ್ರೂ ಇನ್ನ ಒಮ್ಮೊಮ್ಮೆ ಬೆಳಕ್ ಬೆಳಕ್ ಅಂತ ಅನಸ್ತಿರ್ತೈತ್ರಿ.
ಬೆಳಕಿರ್ತೈತಿ.
ಏ ಎಲ್ಲಾರ್ ಕೈ ತಕೊಂಬರ್ರಿ ಈಗ.
ಕೈ ತಕ್ಕೋರಿ.
ಇವ್ರು ಇಷ್ಟೊತ್ತನ ಪಾರ್ಕಿಂಗ್ದಾಗ ಆಟ ಆಡಕ್ ಹೋಗಿದ್ರು ನೋಡ್ರಿ. ಬ ಬ ಬ
thanks. ಇಷ್ಟತನ ಕೈ ಅನ್ಲಾರ್ದ ಅಂಟೆ ಕೂಡ ಬೇಯಿಸ್ಕೊಳ್ಳಾರ್ದ ಆಟ ಆಡಿ ಬಂದಾರ ನೋಡ್ರಿ.
ಅವ ಎಲ್ಲದನ ಭೂಪ?
ಓ ನಿನ್ನ ಕಾಲಿಲ್ಲ ಸ್ನೇಹಿ.
ಮನ್ವಿ ಮನ್ವಿ ಕೂತಿರೋದು.
ಅವನ್ಗೆ ಕರ್ಕೊಂಬ. ಹುಡುಗರ್ದೆಲ್ಲ ಆಗಲೇ ಮೈ ಹಿಂಗೈತ್ ನೋಡ್ರಿ.
ಏ ಸ್ವಚ್ಛ ಕಾಲು ತಕೊಂಬ, ಮೊದಲು ನೀರು ಕೈ ತಕೊಂಬ.
ಸದ್ಯಕ್ ನಾನ್ ಒಬ್ಬೇಕಿ ಜಕ ಮಾಡಾಕಿ ಗಿರಣಿಗ್ ಹೋಗ್ಬೇಕಾ. ಆಕ್ಚುಲಿ ಗಿರಣಿಗ್ ಹೋಗ್ ಬಂದ್ಮ್ಯಾಗ ಮೈ ತಕೊಂಡ್ರ ಆಗತ್ತಂತ ಕುಂತೀನಿ.
ಸೂಪರ್. ಹ್ಞೂ ಚಲೋ ಮಾಡಿರ್ತಾರ ಈಗ ಹೆಂಗಿದ್ರು.
ಹ್ಮ್ ಹನ್ನೊಂದುವರೆಗೆ
ಗಿರಣಿ
ದಿಪ್ ಇವ್ರ ಅಂದ್ರಲ್ಲ ಸಾಡೆ ಹಾಕಕ್ ಹೋಗತ್ತೆ.
ಗೊತ್ತಿಲ್ಲ ಅದಕ್ಕೂ ಟೈಮನು
ಹ್ಞೂ ಟೈಮ್ ಯಾವಾಗ ಬೇಕು ಹೋಗೋದು, ಇದು ಮಾಡಲ್ಲ
ಪುಟ್ಟಿ ಬಂದ್ರ ಭಾಳ ದೌಡ್ ಚಲೋ ಮಾಡಿಬಿಡ್ತಾರೆ ನಮ್ಮಲ್ಲಿ. ನಿಮಗೆ ನೋಡ್ರಿ ಈ ಸದ್ಯದ ಮೆಟ್ಟಿಗೆ ಈಗಿನ ಮಂದಿಗೆ ಗೊತ್ತಿರ್ಲಾರ್ದು ನೋಡ್ಲಾರ್ದು ಕೆಲವು ನಾ ಅಂತೀನಿ ನೂರಕ್ಕ ತೊಂಬತ್ತು ಪೈಸೆ ಮಂದಿ ನೋಡಿಲ್ಲ, ಯಾರ ಮನ್ಯಾಗೂ ಸಿಗುದಿಲ್ಲ.
ಇಲ್ಲಿ ಟೈಮಿಂಗ್.
ಎಲ್ಲಿ ಹತ್ತಕ್ಕೊಬ್ಬರ ಮನ್ಯಾಗ ಇಟ್ಟಿರ್ಬೇಕು. ನಿಮಗೆ ಅಂಥ ಒಂದು ದೊಡ್ಡ ವಿಶೇಷ ನಾ ತೋರಿಸ್ತೀನಿ ರೀ. ಈಗ ಎಲ್ಲರೂ ಕಂಡು ಹಿಡಿದು ಇದು ಎಷ್ಟ್ರದ್ದು ಏನು ಅಂತ ಎಲ್ಲರೂ ಹೇಳ್ಬೇಕು. ಏ ಹಾಯ್ ಮಾಡ್ಸಿಂದು ಇಲ್ವಾ?
ಹಾಯ್.
ನಾವಿವತ್ತು ಏನು ತೋರಿಸ್ತೀವಿ? ದೊಡ್ಡದೊಂದು ಹೊಸ
ನಮ್ಮ ಹೊಸ ಚಾನಲ್ದೊಳಗ ನಾವು ಅದನ್ನ ತೋರಿಸ್ತೀವ್ರಿ.
ಹಾ
ನೋಡ್ಬೇಕಾಗಿರೋ ಇಂಟ್ರೆಸ್ಟ್ ಇದ್ರ ಅದು ಏನು ಎಂತ ಅಂತೇಳಿ ಅವನ್ನೆಲ್ಲ ನೋಡಿದ್ರ ನಿಮಗ ನೀವು ಒಂದು ಇಪ್ಪತ್ತ್ ಮೂವತ್ತು ವರ್ಷದ ಹಿಂದನೇ ಹೋಗ್ಬಿಡ್ತೀರಿ ನೀವು. ಅವೆಲ್ಲ ಮೆಮೊರಿ ನಿಮ್ಗೆ ನೆನಪಾಗ್ತಾವ.
ಹಾ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷನ ಹೋಗುತ್ತ.
ಹ್ಮ್ ಓ ನೆನಪಾಗ್ತದ.
ಇಪ್ಪತ್ತೈದು ವರ್ಷದ ಮೆಮೊರಿ ಅಂದ್ರ ಇಡೀ ಸಣ್ಣವರು ದೊಡ್ಡವರು ಏಜ್ ಆದವರು ಆಗ್ಲಾರ್ದವ್ರು ಎಲ್ಲರ ಕೈಯಾಗೂ ಇರ್ತಿತ್ತು. ಅದು ಏನು ಏನಂತೆ ನಾ ಇಕ್ಕಟ್ಟು ಆಮೇಲೆ ಹೇಳ್ತೀನಿ.
ಈಗ ಅದೆಲ್ಲ ಒಂದು ಹಿಸ್ಟ್ರಿ ತರ ಆಗ್ಬಿಟ್ಟೈತ್ರಿ ಈಗ.
ಹ್ಮ್
ಹಂಗಾಗಿ ನಾವು ಹೊಸ ಚಾನಲ್ ಹಾಕಿರ್ತೀವಿ.
ನಾವು ತೋರ್ಸಿದ್ರ ನಿಮಗೂ ಖುಷಿ ಆಗುತ್ತಾ ಇಲ್ಲ?
ಹ್ಮ್
ಹಾ
ಅದು ಏನಂತ ತಿಳ್ಕೊಬೇಕನ್ನ ಕುತೂಹಲ ಐತೆ ಇಲ್ಲ?
ಕ್ಯೂರಿಯಾಸಿಟಿ ಇದ್ರೆ ಹೊಸ ಚಾನಲ್ ಹಾಕ್ತೀನಿ.
ಏನೈತೆ ಹೇಳು? ಕುತೂಹಲ.
ಕ್ಯೂರಿಯಾಸಿಟಿ
ವಾಲ
ಏನ್ ನೋಡ್ಬೇಕನ್ನ ಕುತೂಹಲ? ಹೊಸ ವಿಶೇಷ ಹೊಸ ಚಾನಲ್ದಾಗ ತೋರಿಸ್ತೀವ್ರಿ. ಧನ್.
ಅದು ನಿಮ್ಮೆಲ್ಲರಿಗೂ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮೆಮೊರಿ ನಿಮ್ಗೆ ನೆನಪಾಯ್ತೈತಿ. ಈ ವಿಡಿಯೋ ಹಾಕಕ್ಕಿಂತ ಮುಂಚೆ ಹಾಕಿದ್ವಿ ಅಂದ್ರೆ ನಿಮ್ಗೆ ಗೊತ್ತಿರುತ್ತ. ನೋಡಮ್ ವಿಡಿಯೋಗಳು ಎಸಾಗ್ಯಾವು, ಪೆಂಡಿಂಗ್ ವಿಡಿಯೋಗಳು ಇರ್ತಾವಲ್ಲ, ಭಾಳ ಕಸ ವಿಡಿಯೋ ಆತಾವ, ಮಂದಿ ಭಾಳ ಅದೀವಿ. ಹಂಗಾಗಿ ಇದಕ್ಕಿಂತ ಮುಂಚೆಗೆ ವಿಡಿಯೋ ಹಾಕಿದ್ವಿ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತ. ಮ ಈ ವಿಡಿಯೋ ಆದ್ಮೇಲೆ ಈ ವಿಡಿಯೋ ಆದ್ಮೇಲೆ ಹಾಕಿದ್ವಿ ಅಂದ್ರೆ ನಿಮ್ಗೆ ಇನ್ನೂ ಕ್ಯೂರಿಯಾಸಿಟಿ ಹೆಚ್ಚಿಗೆ ಆಗ್ತೈತಿ. ಇಲ್ಲಿ ನೋಡ್ರಿ ಈಕಿ ಆಟ ಆಡಿ ಎಲ್ಲ ತಮ್ಮನ್ನ ತಮ್ಮನ್ನ ತಂಗಿದರ್ನ ಕರ್ಕೊಂಡ್ ಆಟ ಆಡಿ ಈಗ ಮಮ್ಮಿ ಕರ್ದದು ಊಟ ಮಾಡಕತ್ತ ಬರ್ರೇವ ಅಂತೇಳಿ ಈಗ ಬಂದಾಳ ನೋಡ್ರಿ.
ಏ ಬಾಯ್ಲೆ, ಏ ನಿನ್ ಕಾಲ್ ನೋಡ್ತೀನಿ ಬಾಯಿ ಮೊದಲ.
ಏನಾಗ್ಯಾವ
ಇಲ್ಲಿ ಬಾ, ನನ್ನ ಮುಂದೆ ಬಾ. ಹ್ಮ್ ಇನ್ನ ಕಾಲ್ ಮ್ಯಾಗ ಇನ್ನ ಸ್ವಚ್ಛಗಿಲ್ಲ, ಕಾಲ್ ಮ್ಯಾಗ ಕಾಲ್ ಇಟ್ಟು ತಿಕ್ಕೊಂಬ. ಎಲ್ಲೇ ರಜ್ಜಾಗ ಆಡಿ ಬಂದಾರ ಅವರು, ಕಾಲ್ ಮ್ಯಾಗ ಕಾಲ್ ಇಟ್ಟು ತಿಕ್ಕೊಂಬ.
ಜೋಕಾಲಿ ಆಡಾತಿದ್ರು ಅವರು.
ನೀರ್ ಬಿಟ್ಟರೆ ನಂತಿ ಪಾರ್ಕಿಂದಾಗ.
ಇಲ್ಲ.
ಡಾಟಾ ಪ್ಯಾಕ್ ಕಡಿಮೆ ಇರೋದ್ರಿಂದ ವಿಡಿಯೋ ಸ್ವಲ್ಪ ಲೆಂತಿ ಕಡಿಮೆ ಮಾಡಿ ಹಾಕಾಕತ್ತೀನಿ ರೀ. ಎಲ್ಲರೂ ವಿಡಿಯೋ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತೆ ಇನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಮತ್ತೆ ಎಲ್ರಿಗೂ ಬಾಯ್ ಫ್ರೆಂಡ್ಸ್.